Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಏನಕ್ಕಪ್ಪ ಅಂತಂದರೆ ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ಕೂಡ ಚೆಕ್ ಮಾಡ್ಕೊಬೇಕಿತ್ತು ಹೇಗಿದೆ ಕ್ವಾಲಿಟಿ ಅಂತ ಹೇಳಿ. ಹಾಗೆಯೇ ಇನ್ನೂ ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ಆಲ್ರೆಡಿ ಓಪನ್ ಮಾಡಿಟ್ಟಿದ್ದೆ. ಏನಪ್ಪ ಅಂತಂದರೆ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ವಾ ಒನ್ ಲ್ಯಾಕದು ಮನಿ ಬ್ಯಾಂಕ್, ಅದನ್ನು ನಾನು ತರಿಸಿದ್ದೆ. ಇನ್ಮೇಲಾದ್ರೂ ಸ್ವಲ್ಪ ಅಮೌಂಟನ್ನ ಸೇವ್ ಮಾಡೋಣ ಅಂತ. ಬಟ್ ಅದು ನೋಡಿದ್ರಲ್ವ, ಆ ಥರ ಬ್ರೇಕ್ ಆಗಿದೆ. ಹಂಗಾಗ್ಬಿಟ್ಟು ಅದನ್ನು ವಾಪಸ್ ಮಾಡೋಣ ಅಂತ ಅಂದ್ಬಿಟ್ಟು ಅದು ನನಗೆ ಎತ್ತಿಟ್ಟೆ. ಅದಾದಮೇಲೆ ಇದೊಂದು ಅಮೆಜಾನ್ನಲ್ಲಿ ಒಂದು ಡ್ರೆಸ್ನ ತೊಗೊಂಡಿದ್ದೆ. ಇದು ಇನ್ನೂ ಒಂದು ಮಂತ್ ಇದೆ. ನಾನು ಏನಕ್ಕೆ ತೊಗೊಂಡೆ ಅಂತ ಹೇಳಿ ನಾನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಾಗಿ ಅಂತಲೇ ಮುಂಚೆನೇ ಶಾಪ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇದು ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಿದೆ ಅಂತ. ಹಂಗಾಗಿ ಆರ್ಡರ್ ಮಾಡಿದೆ. ಮತ್ತು ಸೋಲ್ಡ್ ಔಟ್ ಆದರೆ ಕಷ್ಟ ಅಂತ ಹೇಳಿ. ತುಂಬಾ ಸಾಫ್ಟಾಗಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆದರೆ ಪ್ರೈಸಿಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅದು ಬಿಟ್ಟರೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಚೆಕ್ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೊಂಡೆ. ಇವಾಗ ಬಾಕ್ಸ್ ಓಪನ್ ಮಾಡಬೇಕಾಗಿದ್ದೇನು ಅಂತಂದರೆ, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಮೀಶೋದಲ್ಲಿ ಆರ್ಡರ್ ಮಾಡಿಕೊಂಡು ಕಿಚನ್ನ ಆರ್ಗನೈಸ್ ಮಾಡ್ತಾ ಇರೋದು ನೋಡ್ತಾ ಇದ್ದೀರಿ. ನನಗೆ ಕಿಚನ್ ಆರ್ಗನೈಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಕಂಟೈನರ್ ಎಲ್ಲ ಸಾಲ್ಟೇಜ್ ಆಗಿತ್ತು. ಹಂಗಾಗಿ ಕಾಳು ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಂಬಂದರೆ ಮಕ್ಕಳಿಗೆಲ್ಲ ಇವಾಗ ಸ್ಕೂಲಿಗೆ ಬಾಕ್ಸ್ ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಎಲ್ಲ ಐಟಮು ಇರಬೇಕಾಗುತ್ತೆ. ಎಲ್ಲದನ್ನು ನಾನು ಸಪ್ರೇಟಾಗಿ ಹಂಗೆ ಎತ್ತಿಡ್ತಾ ಇದ್ದೆ. ಎಲ್ಲದನ್ನು ಬಾಕ್ಸಲ್ಲಿ ಹಾಕಿಟ್ಕೊಳಕ್ಕೆ ಆಗ್ತಿರ್ಲಿಲ್ಲ. ತೆಕ್ಕೊಳ್ಳೋದು, ಅಡುಗೆ ಮಾಡುವಾಗೆಲ್ಲ ಮತ್ತೆ ಎತ್ತಿಡೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಂಗಾಗಿ ತರಿಸ್ಕೊಂಡಿದ್ದೀನಿ. ಆರ್ಗನೈಸ್ ಮಾಡಿದ ಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು. ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಗ್ರಾಸರೀಸ್ ಮತ್ತು ಮನೆಗೆ ಬೇಕಾಗಿರೋ ಸ್ವಲ್ಪ ಐಟಮ್ಸ್ ತರಬೇಕಿತ್ತು ಅಂತ ಹೇಳಿ ಏನೇನು ತಂದಿದ್ದೀನಿ ಅಂತ ಹಂಗೇನೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಬಾಟಲು ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ, ಒಂದು ಲೀಟರ್ದು ಅಂತ ಅಂದ್ಕೊಂಡು ತೊಗೊಂಬಂದ್ವಿ. ಬಟ್ ಒಳಗಡೆ ಫ್ಲಾಸ್ಕ್ ಟೈಪ್ ಅದು, ಹಂಗಾಗಿ ಅದು ತುಂಬ ಕಡಿಮೆ ನೀರನ್ನು ಇಡಿಸುತ್ತೆ. ಹಾಫ್ ಲೀಟರ್ ಅಷ್ಟೇ ನೀರನ್ನು ಇಡಿಸುತ್ತೆ. ಮೇಲ್ಗಡೆ ಒಂದು ಲೀಟರ್ ಥರ ಕಾಣಿಸ್ತಾ ಇದೆ. ಒಂದು ತ್ರೀ ಮ್ಯಾಟ್ ತೊಗೊಂಬಂದ್ವಿ. ಫಸ್ಟ್ ಒಂದು ತೋರಿಸಿದ್ದು ಏನಪ್ಪ ಅಂತಂದರೆ, ಇವಾಗೆಲ್ಲ ಪಾತ್ರೆ ತೊಳೆಯೋದಕ್ಕೆ ಒಂದು ಏನು ಸ್ಕಾರ್ಫ್ ಥರ ಒಂದು ಇದು ಬರ್ತಾ ಇದೆಯಲ್ಲ, ಅದು ಅದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ ವಿಶಾಲ್ ಮಾರ್ಟಲ್ಲಿ. ಆನ್ಲೈನಲ್ಲೇ ಕಡಿಮೆ ಇದೆ, ಬಟ್ ಮಕ್ಕಳು ಹಾಕಿದ್ರೇನೋ ಅದು ನೋಡ್ದಲೇ ಬಿಲ್ ಮಾಡಿಸಿದ್ರು ಆಲ್ರೆಡಿ ಅಂತ ತೊಗೊಂಬಂದ್ವಿ. ಅದಾದಮೇಲೆ ಬ್ಲ್ಯಾಕ್ ಒಂದು ತೋರಿಸ್ದೆ, ಅದು ಶೂನ ಪಾಲಿಷ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿದೆ. ಮತ್ತು ಸೋಪ್ ಬಾಕ್ಸು ಇವಾಗ ಏನಾಗ್ತಾಯಿದೆ ಅಂದರೆ ನಮ್ಮದು ಹಳ್ಳಿ ಥರ ಅಲ್ವಾ, ಸುತ್ತ ಎಲ್ಲ ಜಾಗ ಇದೆ ನೋಡ್ತಾ ಇದ್ದೀರಾ. ಅಲ್ಲಿ ಒಲೆಯಿಂದ ನೀರು ಕಾಯ್ಸೋದಕ್ಕೆ ಒಲೆ ಹಚ್ಚುತ್ತೀವಲ್ವ, ಅದರೊಳಗಿಂದ ಒಂದು ಇಲಿ ಬರ್ತಾಯಿದೆ, ಸೋಪೆಲ್ಲ ತಿಂತಾಯಿತ್ತು. ಹಂಗಾಗಿ ಸೋಪ್ ಬಾಕ್ಸನ್ನು ಕ್ಲೋಸ್ ಆಗುವಂಥ ತೊಗೊಂಬಂದ್ವಿ. ಒಂದೆರಡು ಟೀ ಶರ್ಟು ಜೊತೆಗೆ ಇದೊಂದು ನಾಲ್ಕು ಚಟ್ನಿ ಹಾಕೋದಕ್ಕೆ ಅಂತ ಪ್ಲಾಸ್ಟಿಕ್ ಬಾಕ್ಸ್ನ ತೊಗೊಂಬಂದೆ. ಸ್ಟೀಲ್ ಬಾಕ್ಸ್ ನೋಡಿದೆ, ಅಲ್ಲಿ ಸಿಕ್ಕಲಿಲ್ಲ, ಹಂಗಾಗಿ ಚಿಕ್ಕದು ಬೇಕಿತ್ತು ಅಂತ ಹೇಳಿ ಅದು ತೊಗೊಂಬಂದೆ. ಅದಾದಮೇಲೆ ಇನ್ನೂ ಏನೇನೋ ತೊಗೊಂಬಂದಿದ್ದೀವಿ. ಎಲ್ಲರೂ ಒಟ್ಟಿಗೆ ತೋರಿಸಿದ್ರೆ ನಾನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಅಲ್ಲಿ ಹೇಳ್ತಾ ಇದ್ದೆ ಮಕ್ಕಳಿಗೆ. ಸ್ವಲ್ಪ ಇದು ತೆಗಿಯೋಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇತ್ತು, ಬಟ್ ಟೈಟ್ ಇದ್ದರೆ ಸ್ವಲ್ಪ ಏನು ನೀರು ಥರ ಇದ್ರೂ ಚೆಲ್ಲಲ್ಲ ಅಂಥೇಳಿ ಸರಿ ಇರಲಿ ಬಿಡು ಅಂತ ಅಂದ್ಕೊಂಡು ಚೆಕ್ ಮಾಡಿಕೊಂಡು ಹಂಗೆ ಎತ್ತಿಟ್ಕೊಂಡ್ವಿ. ಹಾಗೆ ಸ್ವಲ್ಪ ಅಡುಗೆದು ಆಯಿಲು, ಇದೊಂದು ಕಾಫಿ ಸೋಸೋದು ಜಾಲರಿ ಬೇಕಿತ್ತು, ಮತ್ತು ವೆಟ್ ವೈಪ್ಸ್ ಬರುತ್ತಲ್ಲ ಅದು, ವಾಶ್ರೂಮ್ ಕ್ಲೀನರು, ಮತ್ತು ಇದು ವಾಶ್ರೂಮಲ್ಲಿ ಸ್ಮೆಲ್ ಬರದೇ ಇರೋ ಹಾಗೆ ಹಾಕ್ತಾರಲ್ವ, ಏನೊಂದು ಏನೋ ಹೇಳ್ತಾರೆ ಅದು ಎಲ್ಲ ತೊಗೊಂಬಂದಿದ್ವಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇಗೆ ಹಾಕ್ತಾಯಿದ್ದೀನಿ. ಇದು ತ್ರೀ ಡೇಸ್ ವ್ಲಾಗ್ ಆಗಿದೆ. ನೆಕ್ಸ್ಟ್ ಡೇಗೆ ಒಂದು ಸ್ವಲ್ಪ ನಮ್ಮ ಮನೆಯವರ ಅತ್ತೆ ಮಾವ ಅವರೆಲ್ಲನೂ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತೇಳಿ ಹೋಗ್ತಾಯಿದ್ದೀವಿ. ಎಲ್ಲಿ ಅಂತಂದರೆ ಎನ್ ಆರ್ ಪುರ ಅಂತ ಹೇಳಿ ನೀವು ಕೇಳಿರ್ತೀರ ಅಂತ ಅನ್ಕೋತೀನಿ. ಯಾರೆಲ್ಲ ಎನ್ ಆರ್ ಎನ್ ಆರ್ ಪುರದವ್ರು ಇದ್ದೀರಾ ಅಥವಾ ನನ್ನ ವೀಡಿಯೋಸ್ ಎನ್ ಆರ್ ಪುರದವ್ರು ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಎನ್ ಆರ್ ಪುರದವ್ರು ನಾವು ಕೂಡ ಅಂತೇಳಿ ನನಗೂ ಖುಷಿಯಾಗುತ್ತೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೋಗಿದ್ವಿ. ಅವತ್ತಿನ ಒಂದು ವೀಡಿಯೋನ ಮಾಡ್ಕೊಂಡಿರೋದು. ಹೋಗುವಾಗ ಇದು ಕಾಡೊಳಗಡೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ, ಹಾಗಾಗಿ ಅದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಮುಂದೆ ನಮ್ಮ ಮನೆಯವ್ರ ಮಾವ ಕೂತಿದ್ರಲ್ವ, ಹಂಗಾಗಿ ವೀಡಿಯೋ ಮಾಡೋಕ್ಕೆ ನಂಗೆ ಸರಿ ಆಗ್ತಿರ್ಲಿಲ್ಲ, ಅವರೇ ಮಾಡಿಕೊಟ್ರು. ಆಮೇಲೆ ಅದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಮೇಲೆ ಮತ್ತೆ ಆ ಕಡೆಯಿಂದ ಬರುವಾಗ ಅಲ್ಲಿವರೆಗೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ನಾವೇನು ಕೆಲಸಕ್ಕೆ ಅಂತ ಹೋಗಿದ್ವಲ್ವ ಅದನ್ನು ಮುಗಿಸೋವರೆಗೂ, ಈಗೇನೋ ಒಂದು ಕೆಲಸ ಅಂತ ಹೋದ್ಮೇಲೆ ಅದು ಮುಗಿಸೋವರೆಗೂ ಸಮಾಧಾನ ಅನಿಸಲ್ಲಲ್ಲ, ಆ ಥರ ಇತ್ತು. ಹಂಗಾಗಿ ಎಲ್ಲ ಕಡೆಯೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಏನಿತ್ತು ಅಂತಂದರೆ, ನಾವು ಅಲ್ಲಿ ಹೋಗುವಾಗ ಅಪ್ಪು ಬೇರೆ ಹೊಟ್ಟೆ ನೋವು ಅಂತ ಹೇಳಿ ಸ್ಕೂಲ್ಗೆ ಹೋಗಿರಲಿಲ್ಲ. ನಾವು ಬೆಳಿಗ್ಗೆನೇ, ನನ್ನ ಹಸ್ಬೆಂಡ್ ಮಧ್ಯಾಹ್ನ ಬಂದು ಮತ್ತೆ ಡ್ಯೂಟಿಗೆ ಹೋಗಬೇಕಿತ್ತು ಅಂತ ಹೇಳಿ ಬೆಳಿಗ್ಗೆನೇ ಹೋಗಿದ್ದು. ಸ್ಕೂಲ್ಗೆ ರೆಡಿ ಮಾಡಿ ಬಿಟ್ಟು ಹೋಗಿದ್ವಿ ಹೋಗ್ತಾನೆ ಅಂತ. ಆಮೇಲೆ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಅವನು ಹೋಗಿರಲಿಲ್ಲ, ಮನೇಲೇ ಇದ್ದ. ಹಾಗಾಗಿ ನನಗೆ ಸ್ವಲ್ಪ ಆ ಕಡೆ ಮನಸ್ಸು ಜಾಸ್ತಿ ಇತ್ತು, ಹಂಗಾಗಿ ನನಗೆ ವೀಡಿಯೋ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಇದು ವಾಪಸ್ಸು ಇನ್ನೇನು ಬರ್ತಾಯಿದ್ವಿ, ಆವಾಗ ಇಲ್ಲೊಂದು ಕೆಫೆ ಇತ್ತು, ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ವಾತಾವರಣ ಸ್ವಲ್ಪ ಚಳಿ ಚಳಿ ಥರ ಇತ್ತು ಅಂತ ಹೇಳಿ ಸಖತ್ತಾಗಿತ್ತು ಮಾತ್ರ. ಗ್ರೀನರಿಯಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ವೀಡಿಯೋ ಮಾಡ್ಕೊಳ್ದೇ ಇರೋದಕ್ಕೆ ಆಗಲೇ ಇಲ್ಲ ಅಂತ ಹೇಳ್ಬೋದು, ಆ ಥರ ಇತ್ತು. ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಾನು ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಅವ್ರು ಹೊರಗಡೆ ಹೋದಾಗ ನಾನು ಏನೇ ಬೇಕು ಅಂತಂದ್ರೂ ತೊಗೊಂಬಂದು ಕೊಡ್ತಾರಲ್ವ, ಸ್ನೇಕ್ ಪ್ಲ್ಯಾಂಟ್ ಯಾರ ಯಾರ ಮನೆ ಹತ್ರನಾದ್ರು ಜಾಸ್ತಿ ಇದ್ದರೆ ತೊಗೊಂಬಂದು ಕೊಡಿ, ಅದನ್ನು ಹಾಕೋಣ ಪಾಟಲ್ಲಿ, ಒಳಗಡೆ ಬೆಳೆಸಿದ್ರೆ ಒಳ್ಳೇದಂತೆ ಅಂತ. ಹಂಗಾಗ್ಬಿಟ್ಟು ಸರಿ ಅಂತ ಹೇಳಿದರು. ನಾನಿನ್ನೂ ಒಂದು ಟೂ ಡೇಸ್ ಆಗಿತ್ತಷ್ಟೇ ಹೇಳಿ. ಇಲ್ಲಿ ಫುಲ್ಲು ಬರೀ ಸ್ನೇಕ್ ಪ್ಲ್ಯಾಂಟ್ಸೇ ಜಾಸ್ತಿ ಇತ್ತು. ಅದನ್ನು ನೋಡಿಬಿಟ್ಟು ಮನಿ ಪ್ಲ್ಯಾಂಟು ಮತ್ತು ಸ್ನೇಕ್ ಪ್ಲ್ಯಾಂಟು ಎರಡೂ ಜಾಸ್ತಿ ಇಟ್ಟಿದ್ದರು. ಅದನ್ನು ನೋಡಿಬಿಟ್ಟು ಅವ್ರ ಹತ್ರ ಕೇಳು ನೋಡೋಣ, ಕೊಡ್ಬೋದು ಒಂದನ್ನು ಅಂತೇಳಿ ಅಂತ ಇದ್ದರು. ನನಗೆ ಅವ್ರು ಚಿಕ್ಕ ಚಿಕ್ಕದ್ರಲ್ಲೂ ಒಂದೊಂದೊಂದೊಂದು ಏನು ಬೆಳೆಸ್ಕೊಂಡು ರೆಡಿ ಮಾಡ್ಕೊಂಡಿದ್ರಲ್ವ, ಅದನ್ನು ನೋಡಿದ್ರೆ ನನಗೆ ಮತ್ತೆ ಅದನ್ನು ಕೇಳೋದಕ್ಕೂ ಮನಸ್ಸಾಗಲಿಲ್ಲ, ಕೊಡ್ತಾರೋ ಇಲ್ವೋ, ಅವ್ರಿಗೆ ಇಷ್ಟಪಟ್ಟೇನೆ ಬೇಕು ಅಂತಲೇ ಬೆಳೆಸಿರೋ ಥರ ಇತ್ತಲ್ವ ಚಿಕ್ಕ ಚಿಕ್ಕದ್ರಲ್ಲೂ. ಹಾಗಾಗಿ ಕೊಡ್ತಾರೋ ಇಲ್ವೋ ಅಂತ ನಾನು ಕೇಳೋಕ್ಕೂ ಹೋಗಲಿಲ್ಲ. ಪಕ್ಕದಲ್ಲೇ ತೋಟ ಎಲ್ಲ ಇತ್ತು, ಸಖತ್ತಾಗಿ ಕಾಣಿಸ್ತಾ ಇತ್ತು ಮಾತ್ರ. ವೀಳ್ಯದೆಲೆ ಜೊತೆಗೆ ಮೆಣಸಿಂದು ಸಸಿ ಏನು ಬಳ್ಳಿ ಎಲ್ಲ ಬರುತ್ತಲ್ವ, ಅದೆಲ್ಲನೂ ಇತ್ತು ಅಲ್ಲಿ ಅಂಥೇಳಿ ನೋಡ್ತಾ ಇದ್ದರು. ಅದನ್ನೇ ನೋಡಿಕೊಂಡು ಇಲ್ಲಿ ನೋಡಿ ಚಿಕ್ಕ ಚಿಕ್ಕದು ಫಿಶ್ಶು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲನೂ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಆಮೆ ಒಂದು, ನಾನು ಆವಾಗಲೇ ಬಂದು ಹೋದೆ, ನೋಡಲಿಲ್ಲ, ಆಮೆ ಕೂಡ ಇದೆ. ನಾವು ಸ್ಟಾರ್ಟಿಂಗಲ್ಲಿ ಒಂದು ಈಗ ಈ ಮನೇಲಿ ಇದ್ದೀವಲ್ವ, ಆ ಮನೆ ಬಿಟ್ಟು ಮುಂಚೆ ಇದ್ವಲ್ಲ, ಅದಕ್ಕಿಂತ ಮುಂಚೆ ಇನ್ನೊಂದು ಮನೇಲಿ ಇದ್ವಿ. ಈ ವಿಡಿಯೋಸನ್ನು ಹಿಂದೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ ಮನೇಲಿರುವಾಗ ನಮಗೊಂದು ಆಮೆ ಸಿಕ್ಕಿತ್ತು ರೋಡಲ್ಲಿ. ಅದನ್ನು ಕಾಡಲ್ಲಿ ಹೋಗುವಾಗ ರೋಡಲ್ಲಿ ಸಿಕ್ಕಿತ್ತು. ಅದನ್ನು ತೊಗೊಂಬಂದು ನಮ್ಮ ಮನೆ ಹತ್ರ ಬಾವಿ ಇತ್ತು, ಅದರಲ್ಲಿ ಹಾಕಿಬಿಟ್ಟಿದ್ವಿ. ಅದು ಸ್ವಲ್ಪ ಬಾವಿಲೇ ಇದ್ದರೆ ಚೆನ್ನಾಗಿ ಅಂತ ಅಂದ್ಕೊಂಡು ನಾವು ಬಾವಿಲಿ ಬಿಟ್ವಿ. ಅದಕ್ಕೆ ಹಿಂಸೆ ಥರ ಆಗ್ತಾಯಿದೆಯೇನೋ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಆಮೇಲೆ ಯಾರೋ ಹೇಳಿದ್ರು ಅದಕ್ಕೊಂಥರ ಹಿಂಸೆ ಆಗಬಾರ್ದು, ದೇವ್ರ ಥರ ಪೂಜೆ ಮಾಡ್ತಾರಲ್ವ ಅಂತ. ಹಾಗಾಗ್ಬಿಟ್ಟು ತೆಗೆದು ಹೊರಗಡೆ ಬಿಟ್ವಿ. ಅದು ಆರಾಮಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.